ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ನೃತ್ಯ ಭಾಸ್ಕರದಲ್ಲಿ ವಂಶವಾಹಿನಿಯಿಂದ ತಾಳಮದ್ದಲೆ ಸರಣಿ ದತ್ತಾತ್ರೇಯ ಭಟ್ ಮಾತು, ಪುರಾಣ ಕಥೆಯಲ್ಲಿಯ ಸಣ್ಣ ಸಂಗತಿಗಳ ಅರಿವಿಗೆ ಸಹಕರಿಸುತ್ತಿರುವ ವಂಶವಾಹಿನಿ. ಶ್ರೀ ರಾಘವೇಶ್ವರ ಭವನದಲ್ಲಿ ಹವ್ಯಕ ಸಾಗರದ ಕಾರ್ಯಕ್ರಮ ವಾರ್ಷಿಕ ಪ್ರತಿಭಾ ವರ್ಷಿಣಿ, ಸೇತುವೆ ಹೋರಾಟದ ಹೆಜ್ಜೆ ಸಂವಾದ, ಪ್ರಸನ್ನ ಹೆಗಡೆ ಕೆರೆಕೈ ಧ್ವನಿ. ರಾಮಾಯಣ ಮಹಾಭಾರತ ಓದುವವರಿಗೂ ಅದರಲ್ಲಿ ಅನೇಕ ಸಣ್ಣ ಸಣ್ಣ ಸಂಗತಿಗಳ ವಿಶೇಷ ವಿಸ್ತಾರ ಸಿಗದಿರುವುದುಂಟು. ಅಂತಹ ವಿಷಯಗಳನ್ನು ಅರಿಯುವುದಕ್ಕೆ ವಂಶವಾಹಿನಿಯ ಸರಣಿ ತಾಳಮದ್ದಲೆ ಇಲ್ಲಿ ಪೂರಕವಾಗಿರುವುದು ನಿಜಕ್ಕೂ ಸಂತೋಷ ಎಂದು ಸಾಗರದ ಉರ್ದು ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕ ದತ್ತಾತ್ರೇಯ ಭಟ್ ಅಭಿಪ್ರಾಯ ವ್ಯಕ್ತಪಡಿಸಿದರು. ಇಲ್ಲಿನ ಶ್ರೀನಗರದ ನೃತ್ಯ ಭಾಸ್ಕರ ಸಭಾಂಗಣದಲ್ಲಿ ಶ್ರೀ ರಾಜರಾಜೇಶ್ವರಿ ಕೃಪಾಪೋಷಿತ ವಂಶವಾಹಿನಿ ಯಕ್ಷಮೇಳ ಗುಂಡುಮನೆಯವರು ಏರ್ಪಡಿಸಿರುವ ವಿಜಯ ಶೀರ್ಷಿಕೆಯ ಸರಣಿ ತಾಳಮದ್ದಲೆಯ ಧಾರಿಣಿ ವಿಜಯ ಕಾರ್ಯಕ್ರಮದಲ್ಲಿ ಅವರು ಮಾತನಾಡುತ್ತಿದ್ದರು. ನಿರಂತರ ಸರಣಿ ಕಾರ್ಯಕ್ರಮ ವೀಕ್ಷಿಸುತ್ತಾ ಬಂದಿರುವ ನನಗೆ ಪುರಾಣ ಕಥೆಯ ಓದಿನಲ್ಲಿ ದೊರೆಯದ ಅನೇಕ ವಿಷಯಗಳು ಇಲ್ಲಿ ದೊರೆತಿದೆ ಎಂದ ಅವರು, ಇದರ ಅರಿವಿನ ಅಗತ್ಯ ಎಲ್ಲರಿಗೂ ಇದೆ. ನಿರಾಯಾಸವಾಗಿ ದೊರೆಯುವ ಇಂತಹ ಕಾರ್ಯಕ್ರಮದ ಮೂಲಕ ಪ್ರಯೋಜನ ಪಡೆಯುವಂತಾಗಬೇಕು ಎಂದು ಹೇಳಿದರು. ಯಕ್ಷಾಭಿಮಾನಿ ಹಿರಿಯರಾದ ರಮಾನಂದ್ ತಲವಾಟ, ಕಲಾವಿದೆ ಜಯಶ್ರೀ, ಉದ್ಯಮಿ ಗಿರೀಶ್ ಹುಲಿಮನೆ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು. ನಂತರ ರಮೇಶ್ ಹೆಗಡೆ ಗುಂಡುಮನೆ ರಚಿಸಿರುವ ಧಾರಿಣಿ ವಿಜಯ ಪ್ರಸಂಗದ ತಾಳಮದ್ದಲೆ ನಡೆಯಿತು. ಹಿಮ್ಮೇಳದಲ್ಲಿ ಸೂರ್ಯನಾರಾಯಣ ಹೆಗಡೆ ಗುಂಡುಮನೆ, ಸುಜನ್ ಹೆಗಡೆ ಗುಂಡುಮನೆ ಅವರ ಸುಶ್ರಾವ್ಯ ಭಾಗವತಿಗೆ ಶರತ್ ಹೆಗಡೆ ಜಾನಕೈ ಮದ್ದಲೆ ಸಾಥ್ ನೀಡಿದ್ದರು. ಅರುಣ್ ಬೆಂಕಟೊಳ್ಳಿ, ರವಿಶಂಕರ್ ಭಟ್, ಅಶೋಕ್ ಕುಮಾರ್ ಹೆಗಡೆ ಗುಂಡುಮನೆ, ರಮೇಶ್ ಹೆಗಡೆ ಕ್ರಮವಾಗಿ ಕೃಷ್ಣ, ದೇವೇಂದ್ರ ಗೊಲ್ಲ ಅಸುರ ಪಾತ್ರ ನಿರ್ವಹಿಸಿದ್ದರು.
ಸುಮಾರು ಪ್ರಸಂಗಗಳನ್ನು ಇಲ್ಲಿ ಕುಳಿತು ನೋಡ್ತಕ್ಕಂಥ ಒಂದು ಸೌಭಾಗ್ಯ ನನಗೆ ಸಿಕ್ಕಿರ್ತಕ್ಕಂಥದ್ದು ಬಹಳ ಸಂತೋಷ. ಯಾಕಂತ ಕೇಳಿದ್ರೆ ರಾಮಾಯಣ ಮಹಾಭಾರತಗಳನ್ನ ಬಾಲ್ಯದಿಂದಲೇ ಓದ್ಕೊಂಡು ಬಂದಿರತಕ್ಕಂಥವ್ರು ನಾವು. ಈಗ ಈ ಪ್ರಸಂಗಗಳನ್ನ ನೋಡಿದಾಗ ಒಂದು ಚಿಕ್ಕ ಚಿಕ್ಕ ಪ್ರಸಂಗಗಳನ್ನು ಕೂಡ ಎಷ್ಟು ಅರ್ಥಗರ್ಭಿತವಾಗಿ ಹಿನ್ನೆಲೆಯಿಂದ ಅದನ್ನ ವರ್ಣಿಸಬಹುದು ಹೇಳ್ತಕ್ಕಂಥದ್ದನ್ನ ಶ್ರೀಯುತ ರಮೇಶ್ ಹೆಗಡೆ ಗುಂಡುಮನೆಯವರು ಇಲ್ಲಿ ಮಾಡಿ ತೋರಿದ್ದಾರೆ. ಹಾಗಾಗಿ ಇಂತಹ ಪ್ರಸಂಗವನ್ನ ರಚನೆ ಮಾಡಿದ್ದಕ್ಕಾಗಿ ನಾನು ಅವರನ್ನ ಹೃತ್ಪೂರ್ವಕವಾಗಿ ಅಭಿನಂದಿಸ್ತೇನೆ. ಅದೇ ರೀತಿಯಾಗಿ ಈ ವಂಶವಾಹಿನಿ ಯಕ್ಷಮೇಳ ಏನಿದೆ, ಇದು ಅತ್ಯುತ್ತಮವಾಗಿ ಈ ಒಂದು ಕಾರ್ಯಕ್ರಮವನ್ನ ಇಲ್ಲಿ ನಡೆಸಿಕೊಂಡು ಬರ್ತಾ ಇದೆ. ನಿರಂತರವಾಗಿ ಈ ಕಾರ್ಯ ನಡೆಯಲಿ ಅಂತ ಹೇಳಿ ಶುಭವನ್ನ.
ಯಾಕೆ?
ಕಿರುಬೇಟಿ ನೋಡಗೆ ನಾನು ಕಿರುಬೇಟಿ ನೋಡಗೆ ನಾನು ಗೋವರ್ಧನ ಗಿರಿಯನೆ ಪಿಡಿಯುವೆನು, ಗೋವರ್ಧನ ಗಿರಿಯನೆ ಪಿಡಿಯುವೆನು.
ಸುರಿಯಲಿ ಜಲಧಾರೆ, ಸುರಿಯಲಿ ಜಲಧಾರೆ, ಹರಿಯಲಿ ಜುಳು ಜುಳು, ಹರಿಯಲಿ ಜುಳು ಜುಳು, ಸುರಿಯಲಿ ಜಲಧಾರೆ, ಹರಿಯಲಿ ಜುಳು ಜುಳು, ಹರಿಯಲಿ ಜುಳು ಜುಳು. ಬರಿದು ಮಾಡುವೆ ವರುಣನ, ಬರಿದು ಮಾಡುವೆ ವರುಣನ, ಸುರಿಯಲಿ ಜಲಧಾರೆ ಹರಿಯಲಿ ಜುಳು ಜುಳು, ಹರಿಯಲಿ ಜುಳು ಜುಳು, ಬರಿದು ಮಾಡುವೆ ವರುಣನ, ಬರಿದು ಮಾಡುವೆ ವರುಣನ. ಕಿರುಬೆಟ್ಟಿನೊಳಗೆ ನಾನು ಗೋವರ್ಧನ ಗಿರಿಯನೆ ಪಿಡಿಯುವೇನೋ.
ಈ ನನ್ನ ಗೋಪ ಸ್ನೇಹಿತರಿಗೆಲ್ಲ ಹೇಳಿ.
ಸಾಗರದ ಶ್ರೀ ರಾಘವೇಶ್ವರ ಭವನದಲ್ಲಿ ಹವ್ಯಕ ಸಾಗರದ ವಾರ್ಷಿಕ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಈ ಸಂದರ್ಭ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಅವರು ಸನ್ಮಾನಿಸಿದರು. ಅಲ್ಲದೆ ಅಂಬರಗೊಡ್ಲು ಕಳಸೊಳ್ಳಿ ಹೊಳೆಬಾಗಿಲು ಸೇತುವೆಯ ಹೋರಾಟದ ಹೆಜ್ಜೆ ಎನ್ನುವ ಕುರಿತು ಸಂವಾದ ಕೂಡ ಏರ್ಪಡಿಸಲಾಗಿತ್ತು. ವಕ್ತಾರರಾಗಿ ಸೇತುವೆ ಹೋರಾಟ ಸಮಿತಿಯ ಪ್ರಸನ್ನ ಹೆಗಡೆ ಕೆರೆಕೈ ಮಾತನಾಡಿದರು. ಅಭ್ಯಾಗತರಾಗಿ ಸಂಯುಕ್ತ ಕರ್ನಾಟಕ ದಿನಪತ್ರಿಕೆ ಪ್ರಧಾನ ಸಂಪಾದಕರಾದ ಮಹಾಬಲ ಸೀತಾಳಬಾವಿ ಭಾಗವಹಿಸಿದ್ದರು. ಹವ್ಯಕ ಸಾಗರದ ಅಧ್ಯಕ್ಷ ರಾಮಚಂದ್ರ ರಾವ್ ಅಧ್ಯಕ್ಷತೆ ವಹಿಸಿದ್ದರು. ಹೂಬಾ ಅಶೋಕ್, ರಾಜಶ್ರೀ ಸದಾಶಿವ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು.
ದಲ್ಲಿ ತೀರು ಹೋಗಿದ್ದಾರೆ. ಗ್ರಾಮ ಪಂಚಾಯತಿ ಮೆಂಬರ್ ಅವರು, ಸೀನಿಯರ್ ಮನುಷ್ಯರು ನಮ್ಮ ಹೋಬಳಿ, ಸಾರ್ವಜನಿಕ ಕ್ಷೇತ್ರದಲ್ಲಿ ಕೆಲಸ ಮಾಡಿರೋಂಥ ಜನ. ಗುಮ್ಮನಬೈಲು ರಾಜಣ್ಣ, ಭಂಡಾರಿ ಕೃಷ್ಣಪ್ಪ, ನಾನು ನಾಕೆ. ಒಂದು ಶಬ್ದ ಮಾತಾಡಿದ್ರೆ ನಮಗೆ ಹೊಡೆತ ಬೀಳುತ್ತೆ. ನಮ್ಮ ಮಾತುಗಳು ನಡೀಲಿಲ್ಲ ಅವ್ರ ಎದುರುಗಡೆ. ಆದರೆ ಆಕ್ರಂದನ ಇದೆಯಲ್ಲ, ಹೆರಿಗೆ ನೋವಿನ ತಾಯಿಯ ಆಕ್ರಂದನ, ಹಾವು ಕಚ್ಚಿದ ಪೇಷಂಟಿನ ಆಕ್ರಂದನ, ಮತ್ತು ನಮ್ಮೂರಿನಲ್ಲೇ ನಾವು ಅಸಹಾಯಕರಾಗಿರೋಂಥ ಸ್ಥಿತಿ ಇದೆಯಲ್ಲ ಸರ್, ನಮ್ಮದಲ್ಲದ ತಪ್ಪಿಗೆ ರಾಜ್ಯಕ್ಕೆ ತ್ಯಾಗ ಮಾಡಿ ಒಂದು ಪ್ರಜಾ ಸರ್ಕಾರ ನಮ್ಮ ನಡೆಸ್ಕೊಂಡಿರೋಂಥ ರೀತಿ ಇದೆಯಲ್ಲ, ಹತ್ತು ವರ್ಷ ನಡೆಸ್ಕೊಂಡು ಬಂದಿದ್ದಾರೆ ಉಪಕೃತರು ರಾಜ್ಯ ಸರ್ಕಾರ, ನಾವಲ್ಲ. ಮಾತಾಡಬೇಕಾಗಿದ್ರೆ ಎಚ್ಚರಿಕೆಯಿಂದ ಮಾತಾಡಬೇಕು ಬಾಧಿತರ ಬಗ್ಗೆ.
ಆ ನೋವು, ಆ ಆಕ್ರೋಶ ಆ ಟೈಮ್ನಲ್ಲಿ. ಕಡೆಗೆ ನಾವು ವಿ ಪಿ ಟಿ ಫೋನು ಆವಾಗ, ಇವಾಗ ನನಗೆ ಮೊಬೈಲ್ ನೆಟ್ವರ್ಕ್ ಇಲ್ಲ. ಭಟ್ರ ಮನೆಗೆ ಅಲ್ಲಿ ನೀರು ಇಳಿದು ಹೋಗಿರೋಂಥ ಬೇಸಿಗೆ ಟೈಮು, ಅಲ್ಲಿಂದ ಓಡೋಗಿ ನಾವು ಬೈಕ್ ತಗೊಂಡು ಹೋಗಿ ಅಲ್ಲಿ ಪೊಲೀಸಿಗೆ ಫೋನ್ ಮಾಡಿ ಅವ್ರು ಬಂದು ಇದಾಗ ತನಕ ಒಂದೂವರೆ ಗಂಟೆ ನಮ್ಮೂರಿನ ಎರಡು ಜನ ಯುವಕರು, ಒಂದು ಯುವತಿ, ಅವ್ರೇನು ಭಾಳ ಯಂಗೇಜೆ ತಾಯಿ, ಆ ಪಟ್ಟಿರೋ ಅಂಥ ನೋವು, ಆ ಸ್ಥಿತಿ ಇದೆಯಲ್ಲ, ನಮ್ಮೂರಿನಲ್ಲಿ ನಾವು ಅಸಹಾಯಕರಾಗ್ತಕ್ಕಂತಹ, ಆಸ್ಪತ್ರೆಗೆ ಸೇರದೆ ಟೈಮಿಗೆ ಸರಿಯಾಗಿ ಅದು ಅನುಭವಿಸ್ತಕ್ಕಂಥ ನೋವಿದೆಯಲ್ಲ, ಯಾವ ಅರವತ್ತು ವರ್ಷದಲ್ಲಿ ಯಾರು ಏನು ಮಾಡಿಕೊಟ್ರು ಅದು ಪರಿಹಾರ ಆಗಕ್ಕೆ ಸಾಧ್ಯ ಇಲ್ಲ. ಅವತ್ತು ನನಗನ್ನಿಸ್ತು, ಗೌರವಯುತವಾಗಿ ನಮ್ಮ ಊರಿನಲ್ಲಿ ನಾವು ಸ್ವಾಭಿಮಾನದಂಗೆ ಬದುಕೋ ರೀತಿಯಲ್ಲಿ ನಾವು ಯಾರು ತಯಾರಾಗಿ ಇದ್ಕೊಂಡು ಲಾಜಿಕಲ್ ಎಂಡಿಗೆ ತರದೇ ಹೋದರೆ ನಮ್ಮ ಮುಂದಿನ ತಲೆಮಾರು ಕೂಡ ಇದರಲ್ಲೇ ಕಲಿಬೇಕಲ್ಲ, ಏನಾದರೂ ಮಾಡಬೇಕು ನಾವು ಅಂತ ಹೇಳ್ತಕ್ಕಂಥ ಭಾವನೆ, ಇದು ಆಗಲೇಬೇಕು ಅಂತ ಹೇಳ್ತಕ್ಕಂತಹ ಕೆಚ್ಚು ಕಿಚ್ಚು ಎರಡೂ ಬಂದಿದ್ದು ಆ ಘಟನೆಯಿಂದ. ಅದನ್ನು ನಾನು ಜೀವನದಲ್ಲಿ ಇವತ್ತು ಪ್ರಸನ್ನವರೇ ನೀವು ಎಲ್ಲ ಆಗಿದೆ ಅಂತ ಅಂದರೆ ಪರಿಹಾರ ಅದು ಅಂತ ನನಗೆ ಅನ್ನಿಸ್ತಿಲ್ಲ. ಆದರೆ ಅರವತ್ತು ವರ್ಷದ ಎರಡು ತಲೆಮಾರಿನ ನೋವು, ಆ ತ್ಯಾಗ, ಅಲ್ಲನು ಆಗಿರೋಂಥ ಘಟನಾವಳಿಗಳಿಗೆ ಯಾವುದೇ ಪ್ರಜಾ ಸರ್ಕಾರ ನ್ಯಾಯ ಕೊಡೋದಕ್ಕೆ ಸಾಧ್ಯ ಇಲ್ಲ. ಅದು ಈ ರಾಜಕ ರಾಜ್ಯದಲ್ಲಿ ನಡೆದಿರ್ತಕ್ಕಂಥ ಅತ್ಯಂತ ಒಂದು ಕ್ರೌರ್ಯದ ಘಟನೆಯಲ್ಲಿ ಶರಾವತಿ ಮುಳುಗಡೆ ಸಂತ್ರಸ್ತರನ್ನು ನೆಳೆಸ್ಕೊಂಡಿರೋ ಅಂಥ ರೀತಿ ಕೂಡ ಒಂದು ಅಂತ ನಾನು ಹೋರಾಟಗಾರನಾಗಿ ಇಲ್ಲಿ ದಾಖಲಿಸಕ್ಕೆ ಬಯಸುತ್ತೇನೆ.